ರೈತ ಸಂಘದ ತಾಲೂಕು ಕಚೇರಿಯಲ್ಲಿ ನೆರವೇರಿತು ಅರ್ಥಪೂರ್ಣ ಧ್ವಜಾರೋಹಣ ಕಾರ್ಯಕ್ರಮ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೈಲಹೊಂಗಲ ತಾಲೂಕು ಕಚೇರಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ವೇದಮೂರ್ತಿ ಮಹಾಂತಯ್ಯ ತೆಗ್ಗಿನಮಠ ಶಾಸ್ತ್ರಿಗಳು ಪೂಜಾ ಕೈಂಕರ್ಯವನ್ನು ನೆರವೇರಿಸಿದರು. ಮುಖಂಡರಾದ ಉಳುವಪ್ಪ ಚಪಳಿ, ರಮೇಶ್ ನಾಶಿಪುಡಿ, ಕೆಆರ್ಎಸ್ ಪಕ್ಷದ ಜಿಲ್ಲಾ ಗೌರವಾಧ್ಯಕ್ಷ ಸಿದ್ದು ಕನಬರ್ಗಿ, ಬಸಪ್ಪ ಪೂಜಾರ್ ಧ್ವಜಾರೋಹಣವನ್ನು ನೆರವೇರಿಸಿದರು.
ಬೋಧ ಬೋಧಕರಿಗೆ ಆದಿಯ ನಾದಿಗೆ ಸಾಧು ಸಜ್ಜನ ಪ್ರಿಯ ಶ್ರೀ ಶಿವಯೋಗಿಗೆ ಮಂಗಲವೋ ಗುರು ದೇವ ನಿಮಗೆ, ಮಂಗಲವೋ ಗುರು ದೇವ ನಿಮಗೆ. ಲಿಂಗ ಜಂಗಮವಾಗಿ ಜಂಗಮ ಜಗವಾಗಿ, ಲಿಂಗ ಜಂಗಮವಾಗಿ ಜಂಗಮ ಜಗವಾಗಿ, ಸಂಘ ಭರಿತ ಗುರು ಸಂಗನ ಬಸವಗೆ ಮಂಗಲವೋ ಗುರು ದೇವ ನಿಮಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಬೋಲೋ ಭಾರತ್ ಮಾತಾ ಕಿ.
ಈ ಸಂದರ್ಭದಲ್ಲಿ ರೈತ ಸಂಘದ ಉಪಾಧ್ಯಕ್ಷರಾದ ಚಂದ್ರನಾಯಕ ಪಾಟೀಲ್, ಪತ್ರಕರ್ತ ಶಿವು ಜೋಳದ್, ಅಜಿತ್ ದೋತರ್, ಪೌರ ಕಾರ್ಮಿಕರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.